ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಮಿಥುನ ರಾಶಿಯವರ ಬಗ್ಗೆ ಈಗ ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳು ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ಹೋಗಿ ನೋಡಬಹುದು. ಒಂದಷ್ಟು ಜನ ಕೇಳ್ತಾ ಇದ್ರು, ಮಿಥುನ ರಾಶಿಯವರ ವರ್ಷ ಭವಿಷ್ಯ ತಿಳಿಸ್ಕೊಟ್ಟಿದ್ದೀರಾ, ಯಾವ ತಿಂಗಳಿನ ನಂತರ ನಮಗೆ ಭಾಗ್ಯೋದಯ ಇದೆ, ಯಾವ ತಿಂಗಳಿನ ನಂತರ ನಮಗೆ ಬಹಳಷ್ಟು ಒಳ್ಳೇದಾಗತ್ತೆ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋ ಮುಂದುವರೆದಂತಹ ಭಾಗ. ನೋಡಿ, ಮಿಥುನ ರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಏಪ್ರಿಲ್ ತಿಂಗಳಿನ ನಂತರ ಭಾಗ್ಯೋದಯ, ಭಾಗ್ಯದ ಬಾಗಿಲು ತೆರೆಯುತ್ತೆ ಮಿಥುನ ರಾಶಿಯವರಿಗೆ. ನೋಡಿ, ಮಿಥುನ ರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿರುತ್ತೆ. ಅಂದ್ರೆ ಈ ಕಡೆ ಕೆಟ್ಟದ್ದಾಗತ್ತೆ ಅಂತಲೂ ಹೇಳೋದಕ್ಕಾಗಲ್ಲ, ಈ ಕಡೆ ಬಹಳ ಒಳ್ಳೇದಾಗತ್ತೆ, ನಿಮ್ಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗತ್ತೆ ಅಂತ ಹೇಳೋದಕ್ಕಾಗಲ್ಲ, ಸಾಮಾನ್ಯವಾಗಿರುತ್ತೆ. ವೃತ್ತಿ ಕ್ಷೇತ್ರದಲ್ಲಿ ಮಿಥುನ ರಾಶಿಯವರು ಯಶಸ್ಸನ್ನ ಪಡಿತೀರಾ, ಆದ್ರೆ ಅದಕ್ಕೆ ಶ್ರಮ ವಹಿಸಬೇಕು. ನಿಮ್ಮ ಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ. ಸುಮ್ ಸುಮ್ನೆ ಯಾವುದ್ರಲ್ಲೂ ಕೂಡ ಯಶಸ್ಸು ಸಿಗಲ್ಲ, ಹಾಗೆ ಸಿಕ್ಕಂತಹ ಯಶಸ್ಸು ಜಾಸ್ತಿ ದಿನ ಉಳಿಯಲ್ಲ ಅಲ್ವಾ? ಆದ್ರೆ ಆರ್ಥಿಕ ವಿಚಾರಕ್ಕೆ ಬಂದಾಗ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ದೊಡ್ಡ ಉಡುಗೊರೆ ಅಂತಾನೆ ಹೇಳ್ಬೋದು ಮಿಥುನ ರಾಶಿಯವರಿಗೆ. ಅದರಲ್ಲೂ ಕೂಡ ಏಪ್ರಿಲ್ ತಿಂಗಳ ನಂತರ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಟೈಮು. ನೋಡಿ, ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳು ಬಿಟ್ಬಿಡಿ, ಏಪ್ರಿಲ್ ಆದ್ಮೇಲೆ ಬಹಳ ಚೆನ್ನಾಗಿದೆ. ಮೂರು ತಿಂಗಳುಗಳ ಮೂರು ತಿಂಗಳ ಬಗ್ಗೆ ಅಷ್ಟು ಗಮನ ಕೊಡೋದಕ್ಕೆ ಹೋಗಬೇಡಿ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಏಪ್ರಿಲ್ನ ನಂತರ ಮಿಥುನ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಸುದ್ದಿಯನ್ನ ಕೇಳುವಂತಹ ವರ್ಷ. ಮಿಥುನ ರಾಶಿಯ ಜನರು ವರ್ಷದ ಆರಂಭ ನಾನಾಗ್ಲೇ ಹೇಳಿದ್ನಲ್ಲ, ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳು ಸ್ವಲ್ಪ ಸಮಸ್ಯೆಯನ್ನ ಎದುರಿಸ್ತೀರಾ. ಆದ್ರೆ ತಾಳ್ಮೆಯಿಂದ ಪ್ರಗತಿಯ ಹಾದಿಯತ್ತ ಹೆಜ್ಜೆ ಹಾಕಿ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ, ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗುತ್ತೆ, ಸೂಕ್ತ ಸ್ಥಳಕ್ಕೆ ವರ್ಗಾವಣೆಯಾಗ್ತೀರಾ, ಖಂಡಿತ ಯಶಸ್ಸು ಸಿಗುತ್ತೆ. ಆಗಸ್ಟ್ನ ನಂತರ ಇನ್ನೂ ಚೆನ್ನಾಗಿದೆ. ಏಪ್ರಿಲ್, ಮೇ, ಜೂನ್, ಜುಲೈ ಮಧ್ಯಮ ಆಗಿದೆ. ಆಗಸ್ಟ್ನ ನಂತರ ಬಹಳ ಚೆನ್ನಾಗಿದೆ. ಅರ್ಥ ಆಯ್ತಲ್ವಾ ಮಿಥುನ ರಾಶಿಯವರಿಗೆ? ನೋಡಿ, ವರ್ಷದ ಆರಂಭ ಮೂರು ತಿಂಗಳು ಕಿವಿಗೊಟ್ಟು ಕೇಳಿ. ಜನವರಿ, ಫೆಬ್ರವರಿ, ಮಾರ್ಚಿ ಅಷ್ಟೇನು ಚೆನ್ನಾಗಿಲ್ಲ, ಕೆಲವು ಸಮಸ್ಯೆ. ಫೆಬ್ರವರಿ, ಮಾರ್ಚ್ ಆಯ್ತಾ? ಏಪ್ರಿಲ್, ಮೇ, ಜೂನ್, ಜುಲೈ ಇಷ್ಟು ಮಿಶ್ರ ಫಲಿತಾಂಶ. ಅದಾದ ಮೇಲೆ August, September, October, November, December ಬಹಳ ಚೆನ್ನಾಗಿದೆ. ಹಾಗಾಗಿ ತಾಳ್ಮೆಯಿಂದ ನಿಮ್ಮ ಹಾದಿಯತ್ತ ಹೆಜ್ಜೆಯನ್ನ ಹಾಕಿ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ, ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗುತ್ತೆ, ಸೂಕ್ತ ಸ್ಥಳಕ್ಕೆ ವರ್ಗಾವಣೆಯಾಗ್ತೀರಾ. ಒಟ್ಟಾರೆ ಆಗಸ್ಟ್ನ ನಂತರ ಬಹಳ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ವರ್ಷವನ್ನ ಮೂರು ಹಂತಗಳಾಗಿ ನಾವು ವಿಂಗಡಿಸ್ಕೊಂಡಿದ್ದೀವಿ. ಏನು? ಜನವರಿ, ಫೆಬ್ರವರಿ, ಮಾರ್ಚ್ ಒಂದು, ಏಪ್ರಿಲ್, ಮೇ, ಜೂನ್, ಜುಲೈ ಒಂದು, August, September, October, November, December ಮತ್ತೊಂದು. ಆರ್ಥಿಕ ಸ್ಥಿತಿ, ಆರ್ಥಿಕ ಜೀವನ ಕೆಲವು ದೊಡ್ಡ ಸಾಧನೆಯನ್ನ ಪಡಿತೀರಾ ಆಗಸ್ಟ್ನ ನಂತರ. ಆರ್ಥಿಕ ಲಾಭದ ಅವಕಾಶಗಳಿರುತ್ತೆ, ವ್ಯಾಪಾರದಲ್ಲಿ ಹೊಸ ಆಲೋಚನೆಗಳು ಬರುತ್ತೆ. ಆರ್ಥಿಕ ಲಾಭವನ್ನ ಹೆಚ್ಚಿಸೋದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಬಹಳಷ್ಟು ಸಹಾಯ ಮಾಡುತ್ತೆ. ವೈಯಕ್ತಿಕ ಜೀವನಕ್ಕೂ ಕೂಡ ಸಮಯ ಕೊಡ್ತೀರಾ.
ಆದರೆ ಹಣದ ಹಿಂದೆ ಓಡಬೇಡಿ. ನಮ್ಮ ಸಲಹೆ, ಹಣದ ಹಿಂದೆ ಹಣದ ಹಿಂದೆಗೆ ಓಡಿ ನಿಮ್ಮ ವೈಯಕ್ತಿಕ ಜೀವನವನ್ನು ಅದಕ್ಕೆ ಬಲಿ ಕೊಡಬೇಡಿ. ವೈಯಕ್ತಿಕ ಜೀವನಕ್ಕೆ ಏನು ಸಮಯ ಕೊಡಬೇಕೋ, ಕೆಲಸಕ್ಕೆ ಏನು ಸಮಯ ಕೊಡಬೇಕೋ ಎಲ್ಲದಕ್ಕೂ ಕೊಟ್ಟಾಗ ಖಂಡಿತ ಚೆನ್ನಾಗತ್ತೆ. ವರ್ಷದ ಕೊನೆಯಲ್ಲಿ ಬಹಳ ಚೆನ್ನಾಗಿದೆ, ಅಂದರೆ ಆಗಸ್ಟ್ನ ನಂತರ ಬಹಳ ಚೆನ್ನಾಗಿದೆ. ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ ಅಥವಾ ನೀವೇ ಒಂದು ಕಂಪನಿಯನ್ನ ಕಟ್ಟಬಹುದು. ವೈವಾಹಿಕ ಜೀವನ ಹೆಂಗಿದೆ? ಸ್ವಲ್ಪ ಉದ್ವಿಗ್ನತೆ ಉಂಟಾಗ್ಬೋದು, ತೊಂದರೆಗಳನ್ನು ಎದುರಿಸ್ಬೋದು. ಹಾಗಾಗಿ ಸಂಗಾತಿಯೊಂದಿಗೆ ಹೊಂದಾಣಿಕೆ ಕೊರತೆ ಆಗ್ಬೋದು. ಹಾಗಾಗಿ ಕೆಲವೊಂದಿಷ್ಟು ತಪ್ಪು ತಿಳುವಳಿಕೆಯಿಂದಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಆದ್ದರಿಂದ ತಪ್ಪು ತಿಳುವಳಿಕೆ, ಅನುಮಾನ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ ಈ ತಕ್ಷಣದಿಂದ ತೆಗೆದು ಹಾಕಿ ಅಂತಾನೆ ಹೇಳ್ಬಹುದು. ನೋಡಿ, ವೃತ್ತಿ ಜೀವನ ಆಲೋಚನೆಗಳನ್ನು ರಚಿಸಿ, ಹಿರಿಯ ಸಿಬ್ಬಂದಿಗಳ ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳಿ. ಯಾವುದ್ರಲ್ಲೂ ಯಶಸ್ಸನ್ನು ಪಡೆಯೋದಕ್ಕೆ ಶಾರ್ಟ್ ಕಟ್ಗಳನ್ನು ಹಾದಿಯನ್ನು ಹಿಡಿಬೇಡಿ. ಆದ್ರಿಂದ ತಕ್ಷಣಕ್ಕೆ ಪ್ರಯೋಜನ ಆಗತ್ತೆ, ಆದರೆ ಅದು ಮುಂದೆ ಕೈ ಕೊಡುತ್ತೆ. ಮುಂದೆ ನೀವು ಶಾರ್ಟ್ಕಟ್ಟಲ್ಲಿ ಏನಾದರೂ ಕೆಲಸಕ್ಕೆ ಹೋದರೆ ಅದು ಖಂಡಿತ ಕೈ ಕೊಡುತ್ತೆ. ಹಾಗಾಗಿ ನ್ಯಾಯಯುತವಾಗಿ ದುಡಿರಿ, ಖಂಡಿತ ಒಳ್ಳೆಯದಾಗತ್ತೆ ಆಗಸ್ಟ್ನ ನಂತರ. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ವಿಚಾರ ಬಹಳ ಚೆನ್ನಾಗಿದೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡಿತೀರಾ, ಅಧ್ಯಯನದಲ್ಲಿ ಯಶಸ್ಸನ್ನ ಗಳಿಸ್ತೀರಾ. ಆರೋಗ್ಯ, ಆರೋಗ್ಯವೇ ಭಾಗ್ಯ ಅಲ್ವಾ? ಕೆಲವೊಮ್ಮೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬಹುದು ಮಿಥುನ ರಾಶಿಯವರು. ಹಾಗಾಗಿ ಹುಷಾರಾಗಿರಿ. ವರ್ಷದ ಆರಂಭ ಜನವರಿ ಆರೋಗ್ಯದ ಕಡೆಗೆ ಸ್ವಲ್ಪ ಜ ಸ್ವಲ್ಪ ಜಾಗ್ರತೆ ವಹಿಸಿ. ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಬಹುದು, ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಒಂದು ದೇಹಕ್ಕೋಸ್ಕರ ಒಂದು ದಿನಚರಿಯನ್ನು ರೂಢಿಯಲ್ಲಿ ಇಟ್ಕೊಳ್ಳಿ, ಅದೇ ರೀತಿ ಆರೋಗ್ಯವನ್ನು ಕಾಪಾಡ್ಕೊಂಡೋಗಿ. ಮಲಗಬೇಕು, ಸಾಕಷ್ಟು ನಿದ್ದೆ ಮಾಡಿ, ಆ ಸಮಯಕ್ಕೆ ಸರಿಯಾಗಿ ಏಳಿ, ಸರಿಯಾಗಿ ಊಟ ಮಾಡಿ, ನೀರು ಕುಡಿರಿ. ಇದಿಷ್ಟಿದ್ರೆ ಆರೋಗ್ಯವನ್ನು ಮೇಂಟೈನ್ ಮಾಡ್ಬೋದು. ನೋಡಿ, ಇದಿಷ್ಟು ಮಿಥುನ ರಾಶಿಯವರ ಕಂಪ್ಲೀಟ್ ಆಗಿ ಮುಂದುವರೆದ ಭಾಗ. ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿ, ಇದು ಆ ವಿಡಿಯೋದ ಮುಂದುವರೆದ ಭಾಗ, ಅಂದರೆ ಯಾವ್ಯಾವ ತಿಂಗಳಲ್ಲಿ ಒಳ್ಳೇದಾಗತ್ತೆ ಅಂತ ಹೇಳಿ. ಧನ್ಯವಾದ, ಒಳ್ಳೇದಾಗ್ಲಿ ಎಲ್ರಿಗೂ. ನಿಮ್ದೇನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ. ನಮಸ್ಕಾರ.